ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀಮನ್ ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತೆ. ಅರಿವಿಗೆ ಶರಣದೆ, ಗುರುಗೂ ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೆ, ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವ್ರಿಗೆ ಗೊತ್ತು. ನವೆಂಬರ್ ಮಂತು ಈ 12 ರಾಶಿಗೆ ಗ್ರಹಗಳು ಏನು ಮಾಡ್ತಾರೆ? ಸೂರ್ಯ, ಶನಿ, ಬುಧ, ರಾಹು, ಕೇತು ಕೆಡಿಸ್ತವ, ಕೊಡ್ತವ, ಹೆಂಗೆ ಅಟ್ಯಾಕ್ ಮಾಡುತ್ತೆ ಅನ್ನೋದು ಇಂಪಾರ್ಟೆಂಟು. ಶನಿಗ್ರಹ ತುಂಬ ಸ್ಟ್ರಾಂಗ್ ಆಗಿದ್ದಾನೆ, ತುಂಬ ಪವರ್ಫುಲ್ ಆಗಿದ್ದಾನೆ ಮೀನರಾಶಿಲಿ. ಗುರು ಇನ್ನೂ ತಾಂಡವಾಡ್ತಿದ್ದಾನೆ. ಬುಧಗ್ರಹನೂ ಕೂಡ ತುಂಬ ಪವರ್ಫುಲ್ ಆಗಿದ್ದಾನೆ. ಸೂರ್ಯ ಮತ್ತು ಬುಧಗ್ರಹ ಇಬ್ಬರು, ಸೂರ್ಯನೂ ಕುಜನು ಶುಕ್ರ ಒಟ್ಟಿಗೆ ಸೇರ್ತಾರೆ. ಈ ನವೆಂಬರ್ ಮಂತಲ್ಲಿ ಏನಾದ್ರು ಪ್ರಪಂಚದಲ್ಲಿ ದೊಡ್ಡ ಅನಾಹುತ ಆಗುತ್ತೆ, ಆಕ್ಸಿಡೆಂಟ್, ಅಪಘಾತಗಳಾಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ನೀರತ್ರ ಜೋಪಾನಾಗಿರಿ, ಫ್ಲೈಟಲ್ಲಿ ಹುಷಾರಾಗಿರಿ, ಟ್ರೈನಲ್ಲಿ ಹುಷಾರಾಗಿರಿ. ದೊಡ್ಡ ಜಗಳ ಆಗುತ್ತೆ, ಇಡೀ ಪ್ರಾಪರ್ಟಿಗೆ ಅಣ್ಣ ತಮ್ಮದಿರ ಜಗಳ ಆಗುತ್ತೆ, ದೊಡ್ಡ ದೊಡ್ಡ ಕೇಸ್ಗಳು ಉಲ್ಟಾ ಹೊರಬಿಡ್ತವೆ, ತುಂಬ ತೊಂದರೆ. ಈ ಒಂದು ನವೆಂಬರ್ ಮಂತು ವೆರಿ ಡೇಂಜರ್ ತಿಂಗಳು. ಈ ಪ್ರಪಂಚದಲ್ಲಿ ನಾನು ಸಿಕ್ಕಾಪಟ್ಟೆ ಹೆದರ್ತೀನಿ. ಏನು ಭಾಳ ಹೆದರ್ತಾ ಇದ್ದೀನಿ ಅಂದರೆ, 9ನೇ ತಿಂಗಳು ಏನು ಕೆಟ್ಟದ್ದು ಮಾಡ್ತು, ಅದೇ ಥರ 11ನೇ ತಿಂಗಳು ಏನಾದ್ರು ಕೆಟ್ಟದ್ದು ಮಾಡುತ್ತೆ, ತುಂಬ ಕೆಟ್ಟದ್ದು ಮಾಡುತ್ತೆ. ಅದರಲ್ಲೂ ಕೂಡ ಧನುಸು ರಾಶಿ ದಿವಸನೇ ಕೆಟ್ಟದಾಗುತ್ತೆ. ಧನುಸು ರಾಶಿ ದಿವಸ ಹುಷಾರಾಗಿರಿ, ತುಂಬ ಕೆಟ್ಟ ಕೆಟ್ಟ ಟೈಮ್ ನಡೀದೆ ಧನುಸು ರಾಶಿಲಿ. ಧನುಸು ರಾಶಿಲಿ ಒಂದು ಒಳ್ಳೆ ಕೆಲಸನೂ ಮಾಡಬೇಡಿ. ಆಪತ್ತಿದೆ, ಕೆಟ್ಟದಿದೆ, ತೊಂದರೆ ಇದೆ, ಗಂಡಾಂತರಗಳಿದ್ದಾವೆ. ತುಂಬ ಕೇರ್ಫುಲ್ ಆಗಿರಿ. ರಾತ್ರಿ ಹೊತ್ತು ಜಾಸ್ತಿ ಎಲ್ಲೂ ಓಡಾಡಬೇಡಿ, ಕೆಟ್ಟ ಪಳಗಕ್ಕೆ ರೂಢಿ ಆಗಬೇಡಿ, ಕೆಟ್ಟ ಹ್ಯಾಬಿಟಿಗೆ ಆ್ಯಡ್ ಮಾಡ್ಕೋಬೇಡಿ. 11ನೇ ತಿಂಗಳಲ್ಲಿ ಗ್ರಹಗಳ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ 11ನೇ ತಿಂಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. 11 11 ಭಾಳ ಕೆಟ್ಟದಿದೆ, ಭಾಳ ರಾಜಯೋಗನೂ ಇದೆ, ಕೆಟ್ಟದಿದೆ. ಯಾವೆಲ್ಲ ರಾಶಿಗೆ ಚೆನ್ನಾಗಿದೆ ಅನ್ನೋದನ್ನ ಬಗ್ಗೆನೇ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಶನಿ ಗುರು ಒಬ್ಬರನ್ನೊಬ್ಬರು ನೋಡೋದ್ರಿಂದಲೇ ವಿಪರೀತ ರಾಜಯೋಗ ಇದೆ. ಈ ರಾಜಯೋಗದ ಫಲವನ್ನು ದಯವಿಟ್ಟು ಅನುಭವಿಸಿ. 11ನೇ ತಿಂಗಳಲ್ಲಿ ಪ್ರಪಂಚದಲ್ಲಿ ಎಲ್ಲರೂ ಒಂದು ಕಡೆ ಗೌರ್ಮೆಂಟ್ ನಷ್ಟವನ್ನು ಕಟ್ಕೊಡುತ್ತೆ, ದುಃಖ ಆಗುತ್ತೆ ಪ್ರಪಂಚದಲ್ಲಿ. ಅದರಲ್ಲೂ ಕೂಡ 11ನೇ ತಿಂಗಳಲ್ಲಿ ಯಾವ ನಂಬರ್ ಯಾವ ರಾಶಿಯಲ್ಲಿ ಹುಷಾರಾಗಿರ್ಬೇಕು ಅನ್ನೋದನ್ನೇ ಪ್ರಿಡಿಕ್ಷನ್ ಮಾಡೋದು. ಈ ಒಂದನ್ನು ವೀಡಿಯೋನ ಮಿಸ್ ಮಾಡ್ದಲ್ಲೇ ನೋಡಿ, ನಿಮಗೆ ಸಖತ್ ಪಾಸಿಟಿವ್ನ ಕೊಡ್ತಾ ಹೋಗ್ತೀನಿ. 11ನೇ ತಿಂಗಳು ನಾನು ಈ ವರ್ಷ ಸಿಕ್ಕಾಪಟ್ಟೆ ಇರೋದು, ಅದರಲ್ಲೂ ಕೂಡ ತಮಿಳ್ನಾಡು ಹತ್ತು ಉರಿಬೋದು, ತುಂಬ ಕೇರ್ಫುಲ್ ಆಗಿರಿ. 11ನೇ ತಿಂಗಳಲ್ಲಂತೂ ಕೆಟ್ಟ ಎಲ್ಲೂ ಟೆಂಪಲ್ಗೆ ಇನ್ನೊಂದು ಮತ್ತೊಂದಕ್ಕೆ ಹೋಗ್ಬಿಡಿ. ಇಷ್ಟ ತನಕ ನೋಡಿದ್ರೆ ಒಳ್ಳೇದಾಗಲಿ. Kataka ರಾಶಿಯಷ್ಟು ರಾಜಯೋಗ ಯಾವ ರಾಶಿಗೂ ಇಲ್ವೇನಪ್ಪ ನೋಡ್ರೆ ಹೊಟ್ಟೆ ಉರಿತಿದೆ. ಯಾಕಂದರೆ ಗುರು ತಾಂಡವಾಡ್ತಾ ಇದ್ದಾನೆ, ಅವನ ಸ್ವಂತ ಅವನಿಗೆ ಉಚ್ಚ ಸ್ಥಾನ ಮನೇಲಿ ಬಂದು ತೃಪ್ತಿಯಾಗಿ ಅವನದೇ ನಕ್ಷತ್ರ ಇದ್ದಾನೆ. Kataka ರಾಶಿಯವರಿಗೆ ಎಷ್ಟು ವರ್ಷದಿಂದ ಪೆಂಡಿಂಗ್ ಇತ್ತ ಕೆಲಸಗಳು ಎಲ್ಲವೂ ಕೂಡ ಸಂತೋಷ ನಡೀತೈತೆ. ಅಬ್ಬಬ್ಬಬ್ಬ, ಏನು ಯೋಗವನ್ನು ಮಾಡಿದರೆ ನೀವು ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಮನೇಲಿ ಅತಿ ಹೆಚ್ಚು ಕಡಲೆಕಾಳನ್ನು ನಿಮ್ಮ ಮನೆಯಲ್ಲಿ 5ರಿಂದ 5 kg 6 kg ಅಷ್ಟು ಡಬ್ಬವನ್ನು ಮನೇಲಿಡಿ. ನಿಮ್ಮ ಮನೆಯೆಲ್ಲ ಗುರು ಬಲ ಆಗುತ್ತೆ. ನಿಮ್ಮ ಮನೆ ಗುರು ಗ್ರಹ ಮನೆಗೆ ಬಂದಿರೋದ್ರಿಂದ ನಿಮ್ಮ ಮನೇಲಿ ಪ್ರತಿ ದಿವಸ ನೀವು ಜಾಜಿ ಮಲ್ಲಿಗೆಯನ್ನು ಒಂದು ದಕ್ಷಿಣಾಮೂರ್ತಿ ಫೋಟೋಗಿಟ್ಟು ಪೂಜೆ ಮಾಡಿ, ನಿಮಗೆ ತುಂಬ ತಾಂಡವಾಡುತ್ತೆ, ವಿಪರೀತ ರಾಜಯೋಗವನ್ನು ಕೊಡ್ತಾನೆ. ನಿಮ್ಮ ಮನೆ Kataka ರಾಶಿಯವ್ರಿಗೆ ಯೆಲ್ಲೋ ಕಲರ್ ಮನೆ ನಿಮಗೆ ತುಂಬ ರಾಜಯೋಗನ ಕೊಡುತ್ತೆ. ಯೆಲ್ಲೋ ಕಲರ್ ಮನೆ ಅಂತೂ ನಿಮ್ಮ ಮುಟ್ಟಿದ್ದೆಲ್ಲ ಬಂಗಾರವನ್ನು ಮಾಡ್ತಿದ್ದಾನೆ. ಶನಿ ತಾಂಡವಾಡ್ತಿದ್ದಾನೆ. ನೀವು ಯಾವ್ದಾದ್ರು ವಾಹನ ಖರೀದಿ ಮಾಡ್ತೀರಾ, ಗೋಲ್ಡ್ ಖರೀದಿ ಮಾಡ್ತೀರಾ, ಕಾರ್ ತಗೋತೀರಾ, ಬೈಕು ಎಲ್ಲ ತಗೋತೀರಾ, ತುಂಬ ಪಾಸಿಟಿವ್ ಇದೆ. ಬುಧ ಗ್ರಹ ತುಂಬ ಚೆನ್ನಾಗಿದೆ. ನಿಮ್ಮ ಮನೆಯಲ್ಲಿ ಸಾಕಷ್ಟು ಹಿರಿಯರಿಂದ ಆಶೀರ್ವಾದ ಸಿಗುತ್ತೆ. ಅಂದರೆ ಯಾರು ನಿಮ್ಮಲ್ಲಿ ಸತ್ತೋಗಿದ್ರೆ ಅವ್ರನ್ನ ಪ್ರಾರ್ಥನೆ ಮಾಡಿದರೆ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಸಕ್ಸಸ್ ಆಗುತ್ತೆ. ಶುಕ್ರ ಮತ್ತು ಬುಧ ಕುಜ ಗ್ರಹ ತುಂಬ ತಾಂಡವಾಡ್ತಾನೆ. ಎರಡನೇ ಮನೇಲಿ ಕೇತು ಗ್ರಹ ಇದ್ದಾನೆ. ನೀವು ಅತಿ ಹೆಚ್ಚು ಉದ್ದಿನೊಡೆನ ದಾನ ಮಾಡಿ ಶನಿಗ್ರಹಕ್ಕೆ. ಒಂದು ಸರಿ ನೀವು ಆದರೆ Kataka ರಾಶಿಯವರು ರಾಹು ಟೆಂಪಲ್ ಹೋಗಿ ಪೂಜೆ ಮಾಡಿ, ಇಲ್ಲ ನಿಮ್ಮ ಮನೆಯಲ್ಲಿರುವಂಥ ಆರಿದ್ರ ಸ್ವಾತಿ ಶತಭಿಷ ನಕ್ಷತ್ರ ಬರೋದು ಸಹ ನಿಮ್ಮ ಮನೆಯನ್ನು ತೊಳೆದು ಪೂಜೆ ಮಾಡಿ, ಅದರಲ್ಲೂ ಕೂಡ ಉದ್ದಿನೊಡೆ ಇಟ್ಟು ದೇವ್ರಿಗೆ ಪೂಜೆ ಮಾಡಿ, ಒಂದು ರಾಹು ಗ್ರಹದ ಫೋಟೋಕ್ಕೆ ಇಟ್ಟು ಪೂಜೆ ಮಾಡಿ, ಇಲ್ಲ ರಾಹು ಗ್ರಹಕ್ಕೆ ಪ್ರಾರ್ಥನೆ ಮಾಡಿ. ಆರಿದ್ರ ಸ್ವಾತಿ ಶತಭಿಷ ನಕ್ಷತ್ರ ಫೋಟೋನೇ ಬೇಕಾಗಿಲ್ಲ. ರಾಹುಗ್ರಹ ನನ್ನ ತೃಪ್ತಿಯಿಂದ ನಿನಗೆ ನೈವೇದ್ಯವನ್ನು ಮಾಡ್ತೀನಿ, ನಂಗೆ ಒಳ್ಳೇದು ಮಾಡಪ್ಪ ಅಂತೇಳಿ ಉದ್ದಿನೊಡೆನ ತಂದು ದಯವಿಟ್ಟು ನಿಮ್ಮ ಮನೆಯಲ್ಲಿ ಮಾಡಿ. ಆ ರಾಹು ಆರಿದ್ರ ಸ್ವಾತಿ ಶತಭಿಷ ನಕ್ಷತ್ರ ಇದ್ದಾಗ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಭಾಳ ವಿಶೇಷ ನೋಡಿ, ಹಾವು ಸುತ್ತುತ್ತೆ, ಉದ್ದಿನೊಡೆನೂ ಸುತ್ತಿರುತ್ತೆ ನೋಡಿ, ಆ ಆಕಾರನೂ ಕೂಡ ಇರುತ್ತೆ. ಅದರಲ್ಲೂ ಕೂಡ ಮೆಣಸನ್ನ ಹಾಕ್ಬಿಟ್ಟು ಉದ್ದಿನೊಡೆ ಮಾಡಿ ನೀವು ಆರಿದ್ರ ಸ್ವಾತಿ ಶತಭಿಷ ನಕ್ಷತ್ರ ಇಟ್ಟು ಪೂಜೆ ಮಾಡಿದಾಗ ತುಂಬ ಒಳ್ಳೆಯದಾಗುತ್ತೆ. ಇದನ್ನೊಂದು 10-20 ಮಾಡಿ ಯಾರಿಗಾರು ವರ್ಕರ್ಸ್ಗಳಿಗೆ ದಾನವನ್ನು ಮಾಡಿದಾಗ ಚೆನ್ನಾಗಿರೋರ್ಗೂ ಮಾಡ್ಬೋದು, ತುಂಬ ಒಳ್ಳೆಯದಾಗುತ್ತೆ. Kataka ರಾಶಿಯವ್ರಿಗಂತೂ ತುಂಬ ಪಾಸಿಟಿವ್, ತುಂಬ ಪಾಸಿಟಿವ್ ಇದೆ. ನವಂಬರ್ ಮಾಸದಲ್ಲಿ ಭಾಳ ವಿಶೇಷವಾದ ದಿನ, ಗುರುಗ್ರಹಕ್ಕೆ ತುಂಬ ಚೆನ್ನಾಗಿದೆ. ಈ ಒಂದು ವಾರ, ಈ ಒಂದು ತಿಂಗಳ ಪೂರ್ತಿ ನೀವು ಯೆಲ್ಲೋ ಕಲರ್ ಬೆಡ್ಶೀಟನ್ನು ಹೊಚ್ಕೊಂಡು ಮಲ್ಕೊಳ್ಳಿ, ಯೆಲ್ಲೋ ಕಲರ್ ಪೆನ್ನನ್ನು ಕ್ಯಾಪ್ ಯೂಸ್ ಮಾಡಿ, ಯೆಲ್ಲೋ ಟವಲ್ ಯೂಸ್ ಮಾಡಿ, ತುಂಬ ಒಳ್ಳೆಯದಾಗತ್ತೆ. ನೀವು ಒಂದು ಸ್ವಲ್ಪ ಜೇನುತುಪ್ಪವನ್ನು ಬಳಸಿ. Kataka ರಾಶಿಯವ್ರಿಗೆ ಜೇನುತುಪ್ಪ ತುಂಬ ವಿಶೇಷ. Kataka ರಾಶಿ ಮನೆಯಲ್ಲಿ ತುಂಬ ರಾಜಯೋಗ ಬರ್ಬೇಕಂದ್ರೆ ಮೀನನ್ನು ಸಾಕಿ, ಒಂದು ಮೀನು ಎರಡು ಮೀನು ನಿಮ್ಗೆ ಏನು ಶಕ್ತಿ ಆಗುತ್ತೋ ಅಷ್ಟು ಸಾಕಾರವಾಗಿ ಮೀನನ್ನು ಸಾಕಿದಷ್ಟು ತುಂಬ ಒಳ್ಳೆಯದಾಗುತ್ತೆ. ಅದರಲ್ಲೂ ಕೂಡ Kataka ರಾಶಿಯವ್ರಿಗೆ ಯಾವ್ದಾದ್ರು ನಿಮಿಷಾಂಬ ಟೆಂಪಲ್ ದರ್ಶನ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಿಮಿಷಾಂಬ ಟೆಂಪಲ್ನ ದರ್ಶನ ಮಾಡಿದ್ರೆ Kataka ರಾಶಿಯವ್ರಿಗೆ ಕೇಳಿದ್ದೆಲ್ಲ ಕೊಡುತ್ತೆ. ಒಂದು ಸರಿ ಗುರುಗ್ರಹ ರಾಶಿಗೆ ಬಂದ್ರಿಂದ ದಕ್ಷಿಣಾಮೂರ್ತಿನ ಹೋಗಿ ಪ್ರಾರ್ಥನೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಒಂದು ಸರಿ ನೀವು ಯಾವಾಗಲಾರು ಭಾಳ ಅದ್ಭುತವಾದ ದಿನ ಅಂತಂದರೆ ಈ ಮಾವಿನ ಹೂವನ್ನ ಏನಾದ್ರು ಇದ್ದಾಗ ನಿಮ್ಮ ಮನೇಲಿ ಫೋಟೋಗೆ ತಂದು ಪೂಜೆ ಮಾಡಿ. ಮಾವಿನ ಹಣ್ಣು ಇಡೋದು ಬೇರೆ, ಮಾವಿನ ಹೂವು ಕೂಡ Kataka ರಾಶಿ ಲಕ್ ಬರುತ್ತೆ. ಭಾಳ ವೈಬ್ರೇಷನ್, ಮುಟ್ಟಿದ್ದೆಲ್ಲ ಚಿನ್ನ ಆಗಬೇಕು ಅಂತ ಯೋಗವನ್ನು ನಾನು ಕೊಡೋದ್ರಿಂದ ನೀವು ನಿಮ್ಮ ಮನೆಯಲ್ಲಿ ಎಳ್ಳು ಮತ್ತು ಕಡಲೆಕಾಳು ಇಟ್ಟು ಪೂಜೆ ಮಾಡಿ, ಒಳ್ಳೆಯದಾಗಲಿ.